ಇಳಕಲ್ ನಗರದ ಆರ್ ವೀರಮಣಿ ಕ್ರೀಡಾಂಗಣದಲ್ಲಿ ಕರ್ನಾಟಕ ಸರ್ಕಾರ, ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ನಗರಸಭೆ ಇಳಕಲ್ ಇವರ ಸಹಯೋಗದಲ್ಲಿ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾಡಗೀತೆ ಹಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಶ್ರೀ ಗುರುಮಹಾಂತ ಶ್ರೀಗಳು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳಿಗೆ ತಾಲೂಕು ಆಡಳಿತದ ವತಿಯಿಂದ ಗ್ರಂಥ ಪುಷ್ಪವನ್ನು ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರುಮಹಾಂತ ಶ್ರೀಗಳು ವಹಿಸಿದ್ದರು. ನಂತರ ಈ ಕಾರ್ಯಕ್ರಮದ ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ತಾಲೂಕು ತಹಸೀಲ್ದಾರ್ ಹಾಗೂ ಶಾಸಕರು ಮಾತನಾಡಿ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದರು. ನಂತರ ಶ್ರೀ ಗುರುಮಹಾಂತ ಶ್ರೀಗಳು ಮಾತನಾಡಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಎಸ್ಯುಎಂ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿಯವರು, ಇಳಕಲ್ ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ನಾಯಕ್ ಮೇಡಮ್ ಅವರು, ಯೋಗ ಕುಟುಂಬದ ಸದಸ್ಯರು ಹಾಗೂ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದರು.
ನಾವೆಲ್ಲರೂ ಕೇವಲ ಇವತ್ತು ಒಂದು ದಿನದ ಪ್ರದರ್ಶನಕ್ಕೆ ಈ ಯೋಗವನ್ನ ಸೀಮಿತಗೊಳಿಸದೆ ಇದನ್ನ ನಾವು ನಮ್ಮ ಜೀವನ ಕ್ರಮವಾಗಿ ಅಳವಡಿಸ್ಕೊಂಡು, ಚಿಕಿತ್ಸಾ ವಿಧಾನವಾಗಿ ಅಳವಡಿಸ್ಕೊಂಡು, ಆ ಯೋಗ ಅಂತಂದ್ರೆ ಮನಸ್ಸು ಮತ್ತು ದೇಹವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂತಹ ಒಂದು ಕೆಲಸ ಅಂತನ್ನುವಂತಹ ಮಾತುಗಳನ್ನ ನೆನಪಿನಲ್ಲಿ ಇಟ್ಕೊಂಡು ಪ್ರತಿದಿನ ಯೋಗವನ್ನ ಆಚರಿಸಿ ನಾವೆಲ್ಲರೂ ಆರೋಗ್ಯವಂತ ಜೀವನವನ್ನ ನಡೆಸೋಣ ಅಂತ ಹೇಳಿ ಇಲ್ಲಿ ಆಗಮಿಸಿರುವಂತಹ ಸರ್ವರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತೇನೆ. ನಮಸ್ಕಾರ.
ಸ್ವಾಗತವನ್ನು, ಶುಭಾಶಯಗಳನ್ನು ತಾಲೂಕಾ ಆಡಳಿತ ವತಿಯಿಂದ ನಾನು ತಿಳಿಸ್ತಾ ಇದ್ದೀನಿ. ಇವತ್ತು ಜಗತ್ತಿನಾದ್ಯಂತ ಎಲ್ಲೆಡೆ ಯೋಗ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದೆ. ಜೂನ್ ಇಪ್ಪತ್ತೊಂದು ಎರಡ್ ಸಾವಿರ ಹದಿನಾಲ್ಕರಂದು ಒಂದು ನೂರ ಎಪ್ಪತ್ತೇಳು ರಾಷ್ಟ್ರಗಳು ಅನುಮೋದನೆ ನೀಡುವ ಮುಖಾಂತರ ಈ ಒಂದು ಯೋಗ ದಿನಾಚರಣೆಯನ್ನು ಮೊಟ್ಟ ಮೊದಲ ಬಾರಿಗೆ ಜೂನ್ ಇಪ್ಪತ್ತೊಂದು ಎರಡ್ ಸಾವಿರ ಹದಿನೈದರಂದು ಆ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದೆ. ಇದು ಗೌರವ ನಮ್ಮ ಭಾರತದ ಜನತೆ ಸಲ್ಲಬೇಕಾಗಿತ್ತು. ಪ್ರಾಚೀನ ಕಾಲದಿಂದಲೂ ಸಾವಿರಾರು ವರ್ಷಗಳ ಹಿಂದೆ ಹಿಂದಿನಿಂದಲೂ ನಮ್ಮ ಸಾಧು ಸಂತರು, ಯೋಗಿಗಳು ಈ ಒಂದು ಯೋಗ ಅವರು ನಮ್ಮ ಜಗತ್ತಿನಂತ ಪ್ರಚುರ ಮಾಡಿಸುತ್ತಲೇ ಬಂದಿದ್ದಾರೆ. ಯೋಗದಲ್ಲಿ ಬಲ ಇದೆ, ಶಕ್ತಿ ಇದೆ, ಆರೋಗ್ಯ ಸಹಿತ ಬಲಹೀನ ಬಲ ಬಲವಾಗುತ್ತದೆ. ಅದರಿಂದ ಜ್ಞಾಪನ ಶಕ್ತಿ ಅಷ್ಟೇ ಅಲ್ಲದೆ ನಮಗೆ ಸಂಯಮ, ತಾಳ್ಮೆಯನ್ನು ತಂದುಕೊಡ್ತಾ ಇದೆ.
ಈ ಒಂದು ದೃಷ್ಟಿಯಿಂದ ಆತ್ಮ ಆಧ್ಯಾತ್ಮಿಕ, ಮಾನಸಿಕ ಮತ್ತು ದೈವಿಕ ಶಾಂತಿ ಸಂಯಮಗಳನ್ನು ಕಾಯ್ದುಕೊಳ್ಳಲು ಸಾಧಿಸಲಾಗುವ ಉನ್ನತ ಶಿಕ್ಷಣವೇ ನಮ್ಮ ಯೋಗ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳಾಗಿರ್ಬೋದು.
ಒಂದು ಇವತ್ತು ಸಂಪೂರ್ಣವಾಗಿ ನಮ್ಮ ತಾಲೂಕು ಆಡಳಿತ ಆಗಿರ್ಬೋದು, ನಮ್ಮ ಜಿಲ್ಲಾ ಆಡಳಿತ ಆಗಿರ್ಬೋದು, ನಮ್ಮ ಸರ್ಕಾರ ಕೂಡ, ನಾವು ಕೂಡ ಸಂಪೂರ್ಣವಾದ ಬೆಂಬಲವನ್ನ ಈ ಯೋಗಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡೋದ್ರ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಯೋಗ ದಿನಾಚರಣೆ ದಿನ ಅಷ್ಟೇ ಅಲ್ಲ, ನಿರಂತರವಾಗಿ ಇದಕ್ಕೆ ನಾವು ಬೆಂಬಲವನ್ನ, ಸಹಕಾರವನ್ನ ನಾವು ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಸಮಯ ಬಹಳ ಆಗಿದೆ. ಇನ್ನು ನಾವು ಹುನಗುಂದಲ್ಲಿ ಕೂಡ ಈ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಆಚರಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಇದೆ. ಆದ ಕಾರಣ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಮಗೆಲ್ಲ ಕೋರ್ತಾ, ತಮಗೆಲ್ಲ ಆ ಭಗವಂತ ತಮ್ಮ ಮಾನಸಿಕ ಸ್ಥಿತಿಯನ್ನ, ದೈಹಿಕ ಸ್ಥೈರ್ಯನ್ನ, ತಮಗೆಲ್ಲರನ್ನ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡಿ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಇಳಕಲ್ದಲ್ಲಿ ಸರ್ಕಾರದ ವತಿಯಿಂದ ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಅವರ ಪ್ರೇರಣೆಯಿಂದ ಇವತ್ತು ಅದ್ಭುತವಾದಂಥ ಯೋಗ ದಿನಾಚರಣೆಯನ್ನ ನಾವು ಇವತ್ತಿನ ದಿವಸ ಎಲ್ಲ ಆಚರಣೆ ಮಾಡಕತ್ತೀವಿ. ಆದರೆ ಒಂದೇ ದಿನ ಯೋಗ ಮಾಡೋದಲ್ಲ, ಇದು ದಿನ ಮಾಡಬೇಕು. ದಿನ ಮಾಡಿದರೆ ಅವರ ಒಂದು ಮಾನಸಿಕ ಸ್ಥಿತಿ ಮತ್ತು ದೈಹಿಕ ಸ್ಥಿತಿ ಎರಡೂ ಸಮವಾಗಿ ಬರ್ತೈತಿ. ಮನುಷ್ಯನಿಗೆ ಬಿ ಪಿ ಶುಗರ್ ಬರಂಗಿಲ್ಲ ಮತ್ತು ಡಿಪ್ರೆಷನ್ ಬರಂಗಿಲ್ಲ ಮತ್ತು ಮನಸ್ಥಿತಿ ಚಲೋ ಇರ್ತೈತಿ. ಯಾರು ಏನಾರ ಅಂದ್ರೆ ಸಹಿತ ಆ ಮನುಷ್ಯನಿಗೆ ಮನಸ್ಸಿಗೆ ಹಚ್ಕೊಳಂಗಿಲ್ಲ. ಮನಸ್ಸು ಅನ್ನೋದು ಬಹಳ ಗಟ್ಟಿ ಆಕತಿ. ಅದಕ್ಕೆ ಹಿಂಗಾಗಿ ಮನುಷ್ಯನು ಬಹಳ ಬ್ಯಾಲೆನ್ಸ್ ಆಫ್ ಮೈಂಡ್ ಅಂತ ಕರೀತಾರಲ್ಲ, ಅದು ಬರ್ತೈತಿ. ಮತ್ತು ಶರೀರ ಬಹಳ ಚಂದಾಗಿರ್ತೈತಿ. ಅದು ಮೈ ಹೊಟ್ಟೆ ಡುಮ್ಮ ಕೈಕಾಲು ಸಣ್ಣ ಆಗಂಗಿಲ್ಲ, ಬಹಳ ಚಂದಾಗಿರ್ತೈತಿ ಶರೀರ. ಅದಕ್ಕಾಗಿ ಇವತ್ತು ಆ ಯೋಗವನ್ನ ನಾವು ಮಾಡಿದ್ವಿ ಅಂತಂದ್ರೆ ನಮಗೆ ಬಹಳ ದೊಡ್ಡ ಲಾಭ ಆಕೈತಿ. ಅದಕ್ಕೆ ದಿನಾ ಮಾಡ್ಬೇಕು ಅದನ್ನ. ಅದಕ್ಕೆ ನಮ್ಮ ಸಂಗಮೇಶ್ ಗೊಂಡ್ರಗಲ್ಲವರು ಇಲ್ಲೇ ನಮ್ಮ ಇದ್ರೊಳಗ ನಾಗನೂರು ಇದ್ರೊಳಗ ನಾಗನೂರು ರೋಡ್ ಐತಲ್ಲ, ಅಲ್ಲೊಂದು ದೊಡ್ಡದೊಂದು ಬೋರಾನರ್ ಪ್ಲಾಟ್ ಕೊಟ್ಟಾರ ಅವರು. ಅಲ್ಲಿ ಪ್ಲಾಟ್ನಲ್ಲಿ ಚಲೋ ಯೋಗ ಮಾಡಿಸ್ತಾರ. ಅದಕ್ಕೆ ದಯವಿಟ್ಟು ದಿನಾರ ಅಲ್ಲಿಗೆ ಹೋಗಿ ಎಲ್ಲರೂ ಕಲೀರಿ. ಮತ್ತೆ ಇಲ್ಲಿ ನಮ್ಮ ಆಯುರ್ವೇದಿಕ್ ಕಾಲೇಜಾಗ ನಾಡಗೌಡ ಮೇಡಮ್ ಅವರು ಕೂಡ ಮಾಡಿಸ್ತಾರೆ ಸಾಯಂಕಾಲ ಐದರಿಂದ ಆರು. ಇವರು ಬೆಳಿಗ್ಗೆ ಆರರಿಂದ ಏಳು ಇರ್ತೈತಿ. ಅದಕ್ಕಾಗಿ ಎಲ್ಲೆಲ್ಲೇ ಅಲ್ಲಿ ಸಂಗಮೇಶ್ ಬಂಡ್ರಗಲ್ ನೋಡ್ರಿ ಹೆಂಗದಾರ ಅವರು ಸಮಾಳಾಗಿ. ಅದಕ್ಕೆ ಒಳ್ಳೆ ಯೋಗ ಮಾಡೋರೆಲ್ಲ ಹಂಗ ಇರ್ತಾರ. ಅದಕ್ಕೆ ದಯವಿಟ್ಟು ಏನೈತಲ್ಲ ಎಲ್ಲರೂ ಯೋಗ ಮಾಡ್ರಿ ಅಂತ ಹೇಳಿ. ಮತ್ತೆ ಈಗ ಸಮಯ ಬಹಳ ಆಗೈತಿ.
ಆ, ನೀವೆಲ್ಲರೂ ಕೂಡ ಆ ಯೋಗ ಮಾಡೋದ್ರಿಂದ ದೇಹ ಮತ್ತು ಮನಸ್ಸು ಬಹಳ ಶುದ್ಧವಾಗಿರ್ತೈತಿ ಅಂತ ಹೇಳಿ ಇವತ್ತು ನಮ್ಮ ಅತ್ಯಂತ ಪ್ರೀತಿಯಿಂದ ನಮ್ಮ ಉದ್ಘಾಟನೆ ಮಾಡಿದಂತ ಆ, ವಿಜಯಾನಂದ ಕಾಶಪ್ಪನವ್ರಿಗೂ ಕೂಡ ಆ, ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಈ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.
ನಂತರ ಇಳಕಲ್ ನಗರದ ಯೋಗ ಗುರು ಅನಿಸಿಕೊಂಡ ಶ್ರೀ ಬಂಡ್ರಗಲ್ ಸರ್ ಅವರಿಂದ ಯೋಗಾಸನ ಪ್ರಕ್ರಿಯೆ ಆರಂಭ.
ತನ್ನ ದೇವರನ್ನೇ ಸ್ಮರಿಸಿಕೊಳ್ಳೋದು. ನಾನು ಹೇಳ್ದಂಗೆ ಹೇಳ್ಬೇಕು. ಯೋಗೇನ ಚಿತ್ತಸ್ಯ ಏನ ವಾಚ ಮಲಂ ಶರೀರಸ್ಯ ಚ ಪ್ರವರಂ ಮುನಿನಾ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ.
ಹಣೆ ಭಾಗ ಹಚ್ಚಿದ ಮೇಲೆ ನಾಲ್ಕೈದು ಉಸಿರಾಟ ಸರಳ ಮಾಡ್ತಾ ಹೋಗ್ಬೇಕು. ಉಸಿರು ತಗೊಳಕ್ಕೆ ಬೇಗ ಬರೋಣ.
Six seven cross ಮಾಡ್ಕೊಳ್ಳಿ. One two three four five six seven eight. ಸ್ವಲ್ಪ ಕಾಲಲ್ಲಿ ಮಾಡಿ.